ಇದು ಅದೇ ಹುಡುಗಿ ಅಲ್ವಾ? ಏನಪ್ಪ ಎಲ್ಲಿ ನೋಡಿದ್ರು ಇವಳೇ ಕಣ್ಣಿಗೆ ಬೀಳ್ತಾಳೆ. ಮಾತಾಡ್ಸೋಣ. ಹಲೋ ರೀ, ಆಕ್ಸಿಡೆಂಟ್. ಹಲೋ, ಹೇಗಿದ್ದೀರಾ ಆಕ್ಸಿಡೆಂಟ್? ರೀ, ಏನು ರೀ, ನನ್ನ ಹೆಸರು ಆಕ್ಸಿಡೆಂಟ್ ಅಲ್ಲ, ನನ್ನ ಕರೆಯೋಕೆ ಅಂತ ಒಂದು ಹೆಸರಿದೆ. ಏನು ನೀವು ಆಕ್ಸಿಡೆಂಟ್ ಆಕ್ಸಿಡೆಂಟ್ ಅಂತ ಕರೆಯೋದು? ಇದೆಲ್ಲ ನಂಗೆ ಇಷ್ಟ ಆಗಲ್ಲ. ಏನು ನನ್ನೇ ಫಾಲೋ ಮಾಡ್ಕೊಂಬರ್ತೀರಲ್ಲ? ಅಯ್ಯೋ, ನಾನು ಯಾಕ್ರಿ ಫಾಲೋ ಮಾಡಲಿ? ನೀವೇ ನಾನು ಫಾಲೋ ಮಾಡ್ತಿದ್ದೀರಾ ಅನ್ಸುತ್ತೆ. ಎಲ್ಲೋದ್ರೂ ಕಣ್ಣು ಕಾಣಿಸ್ಕೊಂತೀರಾ? ಸರಿ, ನೀವೇನಿಲ್ಲಿ? ಹಾಂ, ಇದೇ ನಮ್ಮೂರು, ಅದಕ್ಕೆ ನಾನು ಇಲ್ಲಿದ್ದೀನಿ. ಓ ಸಾರಿ ಸಾರಿ, ನಾಟಕ ಎಲ್ಲ ನನಗೆ ಗೊತ್ತು, ಸುಮ್ಮನೆ ಹೋಗಿ. ಏನು ನನ್ನ ಹಿಂದೆ ಬಿದ್ದಿದ್ದೀರಾ? ಏನು ನಿಮ್ಮ ಸಮಸ್ಯೆ? ಏನು ಲವ್ವಾ? ಅಯ್ಯೋ, ಆ ರೀತಿ ಏನಿಲ್ಲಪ್ಪ. ಏನ್ರಿ ನೀವು? ನೀವು ಬೇಕಿದ್ರೆ ನಾನು ಲವ್ ಮಾಡ್ತಿದ್ದೀನಿ ಅಂತ ಹೇಳಿ ಇಂಡೈರೆಕ್ಟಾಗಿ ಕೇಳ್ತಿದ್ದೀರಾ? ಛೇ, ನಾಚಿಕೆ ಆಗಲ್ವಾ ನಿಮಗೆ? ಹಿಂದಿಂದೇನೆ ಸುತ್ತುತ್ತೀರಲ್ಲ. ಈ ನನಗೇನು ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ? ಕೆಲಸ ಇದ್ರೆ ಇಲ್ಲಿ ಯಾಕೆ ಬರ್ತಿದ್ರಿ? ಮೂರು ತನಕ ಹುಡ್ಕೊಂಡು ಬಂದ್ಬಿಟ್ರಾ? ಹಲೋ ಮಿಸ್ ಆಕ್ಸಿಡೆಂಟ್, ಇನ್ನೊಂದ್ಸಲ ಹಂಗೆ ಕರಿಬೇಡಿ, ನನ್ನ ಹೆಸರು ಕವಿತಾ ಅಂತ. ಓ ಕವಿತಾ, ನೈಸ್ ನೇಮ್. ಛೇ, ನನ್ನ ಹೆಸರು ನಿಮ್ಗೆ ಯಾಕೆ ಹೇಳಿದೆ ನಾನು? ಇರಲಿ ಬಿಡಿ, ಹೇಳಾಯ್ತು, ಗೊತ್ತು ಆಯಿತು. ಮತ್ತೆ ಏನು ಸಮಾಚಾರ? ಎಲ್ಲಿ ನಿಮ್ಮ ಮನೆ? ಮನೆ ಕರೆದು ಕಾಫಿ ಕೊಡಲ್ವಾ? ನಿಮ್ಗೇನಾದರೂ ತಲೆ ಕೆಟ್ಟಿದ್ಯಾ? ಈ ರೀತಿ ಎಲ್ಲ ಮಾತಾಡ್ತಿರಲ್ಲ. ಸುಮ್ಮನೆ ನಿಮ್ಮ ಕೆಲಸ ನೋಡ್ಕೊಂಡು ಹೋಗಿ, ಚಿಲ್ಲರೆಗಳ ಥರ ಎಲ್ಲ ಆಡಬೇಡಿ. ಪರವಾಗಿಲ್ಲ, ಯಾವಾಗಲೂ ಕೋಪ ಮಾಡ್ಕೊಳ್ಳೋ ನೀವು ಇವತ್ತು ಆರಾಮಾಗಿ ನಿಂತು ಮಾತಾಡ್ತಿದ್ದೀರಲ್ಲ. ಸಮಥಿಂಗ್ ಸಮಥಿಂಗ್. ಹೋಗ್ರಿ ರೀ ಸುಮ್ಮನೆ. ನಿಮ್ಮ ಮಾನ ಮರ್ಯಾದಿಲ್ವಾ? ಪೋಲಿ ಪೊರ್ಕಿ ಥರ ಆಡ್ತಿರಲ್ಲ. ನೋಡೋಕೆ ಇಷ್ಟು ಡೀಸೆಂಟ್ ಆಗಿದ್ದೀರಾ, ಇಷ್ಟು ಒಳ್ಳೆ ಬಟ್ಟೆ ಹಾಕಿದ್ದೀರಾ, ದೊಡ್ಡ ಮನುಷ್ಯನ ಥರ ಕಾಣ್ತೀರಾ. ಅಯ್ಯೋ ಸಾಕು ಬಿಡ್ರಿ, ಅದೇ ಡೈಲಾಗ್ ಹೊಡಿಬೇಡಿ. ಮನೆಯಲ್ಲಿ ಯಾಕೆ? ಏನಿಲ್ಲ, ಸುಮ್ಮನೆ ತಿಳ್ಕೊಳ್ಳೋಣ ಅಂತ. ಪದೇ ಪದೇ ನೀವು ನನಗೆ ಸಿಗ್ತಿದ್ದೀರಾ ಅಂದರೆ ವಿಧಿ ಆಟ ಬೇರೆನೇ ಇರಬೇಕಲ್ವಾ? ಅಗಲ್ಗನ್ಸ್ ಕಾಣಬೇಡಿ, ಸುಮ್ಮನೆ ಹೋಗಿ. ಅಲ್ಲ ರೀ, ಯಾವ ಹುಡುಗಿ ಜೊತೆನೂ ನಾನು ಇಷ್ಟೊಂದು ಮಾತೇ ಆಡಿಲ್ಲ. ಫಾರ್ the first time ನಿಮ್ಮ ಹತ್ರ ಇಷ್ಟು ಮಾತಾಡ್ತಿರೋದು. ಅದು ನಾನು ಎಲ್ಲೋದ್ರೂ ಸಿಗ್ತೀರಾ. ಇದನ್ನ ಏನನ್ಬೇಕು, ಕೋಇನ್ಸಿಡೆನ್ಸಾ? ಹೌದು, ಮತ್ತಿನ್ನೇನು? ಆಯಿತು ಬಿಡಿ. ಮತ್ತು ನನ್ನ ಹೆಸರು ಶರತ್ ಅಂತ. ನಾನು ಕೇಳಿದ್ನಾ? ನೋಡಿ, ಇದು ಹಳ್ಳಿ, ಈ ರೀತಿ ಎಲ್ಲ ಒಂದು ಹುಡುಗಿ ಒಂದು ಹುಡುಗನ ಜೊತೆ ನಿಂತ್ಕೊಂಡು ಮಾತಾಡೋಂಗಿಲ್ಲ. ಸುಮ್ಮನೆ ಯಾರಾದರೂ ನೋಡಿದ್ರೆ ಕಷ್ಟ. ಹೋಗಿ ಸುಮ್ಮನೆ. ರೀ ರೀ ರೀ, ನಿಂತ್ಕೊಳ್ರಿ. ಆಕ್ಸಿಡೆಂಟ್ ಯಾಕೆ ಹಿಂಗೆ ಓಡ್ತಿದ್ದೀರಾ? ಸುಮ್ಮನೆ ದಾರಿ ಬಿಡಿ, ಎಲ್ಲರನ್ನೂ ಕೂಗಿ ಜನ ಸೇರಿಸ್ಬಿಡ್ತೀನಿ ಅಷ್ಟೇ. ಅಯ್ಯೋ, ಅಂಥದ್ದು ತಪ್ಪು ನಾನೇನು ಮಾಡಿದೆ? ನಾನೇನಾದರೂ ನಿಮಗೆ ಪ್ರಪೋಸ್ ಮಾಡೋದ್ನಾ? ಇಲ್ಲ ತಾನೇ? ಬಿಡಿ, ಇದೆಲ್ಲ ಚೆನ್ನಾಗಿರಲ್ಲ, ಸುಮ್ಮನೆ ಹೋಗಿ. ಏನಿಲ್ಲ. ಮೈಸೂರಿಗೆ ಹೋಗೋದು ಹೆಂಗೆ ಈ ಕಡೆಯಿಂದ? ನನಗೆ ಗೊತ್ತಿಲ್ಲ, ಯಾರಾದ್ರೂ ಕೇಳ್ಕೊಳ್ಳಿ. ಕೇಳ್ಬೋದಿತ್ತು, ನೀವೇ ಹೇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಏನು, ನಿಮಗೆ ಮಾಡೋಕ್ಕೇನು ಕೆಲಸ ಇಲ್ವಾ? ನಿಮಗೆ ಕೆಲಸ ಇಲ್ಲ ಅಂದರೆ ದಾರಿ ಬಿಡಿ, ನನಗೆ ತುಂಬ ಕೆಲಸ ಇದೆ, ಮತ್ತೆ ಕಾಯ್ತಾ ಇರ್ತಾರೆ. ಏನು ಅತ್ತೆನಾ? ನಿಮಗೆ ಮದುವೆ ಆಗಿದೆಯಾ? ಹಾಂ, ಹಾಗೆ ಅನ್ಕೊಳ್ಳಿ. ಅನ್ಕೊಳ್ಳಿ ಅಂದರೆ ಆಗಿಲ್ಲ ಅಂತ. ಸುಮ್ಮನೆ ದಾರಿ ಬಿಡಿ. ಹುಡುಗಿನ ಈ ರೀತಿ ಅಡ್ಡ ಹಾಕೊಂಡು ಮಾತಾಡ್ಸ್ತೀರಲ್ಲ, ಇದೇನಾ ನಿಮ್ಮ ಅಪ್ಪ ಅಮ್ಮ ನಿಮಗೆ ಕಲಿಸಿರೋದು? ಅಯ್ಯೋ ರೀ ರೀ, ಆ ಥರ ಎಲ್ಲ ಥಿಂಕ್ ಮಾಡಬೇಡಿ. ನೀವು ಅನ್ಕೊಂಡಿರೋಷ್ಟು ಕೆಟ್ಟ ಹುಡುಗ ನಾನಲ್ಲ, ನಾನು ತುಂಬ ಡೀಸೆಂಟ್ ರೀ. ಡೀಸೆಂಟ್ ಆಗಿದ್ರೆ ಈ ರೀತಿ ಎಲ್ಲ ನಡ್ಕೋತಿದ್ರಾ? ಸುಮ್ಮನೆ ದಾರಿ ಬಿಡಿ. ಬಿಡಲ್ಲ ಅಂದರೆ ಏನು ಮಾಡ್ತೀರಾ? ನೋಡಿ, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ಆಮೇಲೆ ಚೆನ್ನಾಗಿರಲ್ಲ ಅಷ್ಟೇ. ಆದರೂ ನೀವು ನೋಡೋಕೆ ತುಂಬ ಚೆನ್ನಾಗಿದ್ದೀರಾ. ನಿಮ್ಮನ್ನು ಫಸ್ಟ್ ಟೈಮ್ ನೋಡಿದಾಗಲೇ ಅಂದ್ಕೊಂಡೆ. ಅವತ್ತು ಆಕ್ಸಿಡೆಂಟ್ ಆಯ್ತಲ್ಲ, ಆಕ್ಸಿಡೆಂಟ್ ಏನು ಮಾಡಿಲ್ಲ, ಊಟ ತಿಂದೆ ಅಲ್ಲೇ ಸುತ್ತ ಬಿದ್ದಿದ್ರಲ್ಲ, ಅವತ್ತು ಬೇರೆ ಯಾರಾದರೂ ಆಗಿದ್ರೆ ಆಕ್ಸಿಡೆಂಟ್ ಮಾಡಿದೆ ಅಂತ ದುಡ್ಡು ಕಿತ್ಕೋತಿದ್ರು. ನೀವು ನೋಡಿದ್ರೆ ನಿಮ್ಮದೇನೂ ತಪ್ಪಿಲ್ಲ, ನನಗೆ ಸುಸ್ತಾಗಿ ಬಿದ್ದಿದ್ದು ಅಂತ ಹೇಳಿದ್ರಲ್ಲ, ಆವಾಗಲೇ ನಿಮ್ಮ ಮೇಲೆ ಫಸ್ಟ್ ಇಂಪ್ರೆಷನ್ ಆಯಿತು ಗೊತ್ತಾ?
ಆವಾಗಲೇ ನಿಮ್ಮ ಮನ್ಸು ಎಂಥದ್ದು, ನೀವೆಷ್ಟು ಒಳ್ಳೆ ಹುಡುಗಿ ಅಂತ ಅರ್ಥ ಆಯಿತು. ಮನೆ ಹತ್ರ ಡ್ರಾಪ್ ಮಾಡ್ತೀನಿ ಅಂದ್ರೂ ಬೇಡ ಅಂದ್ರಲ್ಲ, ಎಷ್ಟು ಸ್ವಾಭಿಮಾನಿ ಅಲ್ವಾ ನೀವು? ನಿಮ್ಮಂಥ ಹುಡುಗಿನೇ ನಾನು ಹುಡುಕ್ತಿದ್ದಿದ್ದು. ನಿಮ್ಮ ಥರ ಸುಂದರವಾಗಿರೋ ಹುಡುಗಿ, ಒಳ್ಳೆ ಮನಸ್ಸಿರೋ ಹುಡುಗಿ ಸಿಗೋದು ಅಪರೂಪ ರೀ. ಸಿಕ್ಕಿದ್ಮೇಲೆ ಬಿಡೋಕ್ಕಾಗತ್ತಾ? ನಮ್ಮ ಅಪ್ಪ ಅಮ್ಮ ಮದುವೆ ಆಗು ಮದುವೆ ಆಗು ಅಂತ ಎಷ್ಟು ಫೋರ್ಸ್ ಮಾಡ್ತಿದ್ದಾರೆ. ಆದರೆ ನನಗೆ ಇಷ್ಟ ಆಗ್ತಿರೋ ಹುಡುಗಿನೇ ಸಿಗ್ತಾಯಿಲ್ಲ. ತುಂಬ ಜನ ಹುಡುಗಿ ನೋಡಿದ್ದೀನಿ, ಯಾರ ಮೇಲೂ ಲೈಕ್ ಆಗಿಲ್ಲ. ನೋಡಿದ ತಕ್ಷಣ ಏನೋ ಒಂಥರ ವೈಬ್ಸ್. ಅಯ್ಯೋ ನಿಮ್ಮ ಬಿಟ್ಟರೆ ನಿಮ್ದು ಅತಿ ಆಯಿತು. ನಾನೇನೋ ಹೋಗ್ಲಿ ಪಾಪ ಅಂದರೆ ಏನು ನಿಮ್ಮ ಮಾತಿನ ಅರ್ಥ? ಏನಿಲ್ಲ, ಅಷ್ಟು ಹೇಳಿದ್ರು ನಿಮ್ಗೆ ಅರ್ಥ ಆಗದೆ ಇರೋಕ್ಕೆ ನೀವೇನು ಚಿಕ್ಕ ಹುಡುಗಿನಾ? ಇನ್ನೇನು ನಾನೇನು ಮುದುಕಿನಾ? ಹಂಗಲ್ಲ, ಚಿಕ್ಕ ಹುಡುಗಿ ಅಂದರೆ ಚಿಕ್ಕ ಹುಡುಗಿ ಅಲ್ಲ, ಮದುವೆ ವಯಸ್ಸಿಗೆ ಬಂದಿರೋ ಹುಡುಗಿ ಅಂತ. ನಿಮ್ಮ ಛೀ ದಾರಿ ಬಿಡಿ ರೀ. ಅದು ಏನದು ಏನು ಗೊತ್ತಾ? ಏನು ಗೊತ್ತಾಗೋದು ಬೇಡ. ಯಾರಾದರೂ ನೋಡಿದ್ರೆ ತುಂಬ ಕಷ್ಟ. ಕಷ್ಟನಾ ಅಂದರೆ ನಿಮಗೆಲ್ಲನೂ ಹೇಳ್ತಾ ಕೂರಕ್ಕಾಗಲ್ಲ. ಆಮೇಲೆ ನನ್ನ ತಪ್ಪು ತಿಳ್ಕೊತಾರೆ ಯಾರಾದರೂ ನೋಡಿದ್ರೆ. ಹಂಗೇನಿಲ್ಲ ರೀ, ನಾನು ತುಂಬ ಒಳ್ಳೆ ಹುಡುಗ ಗೊತ್ತಾ? ಹ್ಞೂ ಗೊತ್ತಾಗ್ತಿದೆ. ಒಳ್ಳೆ ಹುಡುಗರು ಯಾರಾದರೂ ಈ ರೀತಿ ಆಡ್ತಾರಾ? ರೀ ನಿಜ ರೀ, ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ನಿಮ್ಮನ್ನ ನೋಡಿದ್ರೆ ನನ್ನ ಮದುವೆ ಆಗಿರೋ ಹುಡುಗಿ ನಿಮ್ಮ ಥರನೇ ಇರಬೇಕು ಅಂತ ಅನ್ಸುತ್ತೆ. ನೀವು ಯಾರಾದರೂ ಲವ್ ಮಾಡ್ತಿದ್ದೀರಾ? ಲವ್ ಮಾಡ್ತಿದ್ರು ಪರವಾಗಿಲ್ಲ, ಇವತ್ತೇ ಬ್ರೇಕಪ್ ಮಾಡ್ಕೋಬೇಡಿ. ನನಗೆ ತುಂಬ ಇಷ್ಟ ಆಗಿದ್ದೀರಾ ನೀವು. ಓಹೋ, ಆಮೇಲೆ ಏನಿಲ್ಲ. ನಿಮ್ಗೆ ಒಪ್ಪಿಗೆ ಇದೆಯಾ? ಅದ್ಯಾ ಅದನ್ನಾದರೂ ಕೇಳಿದೆಯಲ್ಲ, ನನಗೆ ಒಪ್ಪಿಗೆ ಇಲ್ಲ, ಅರ್ಥ ಆಯ್ತಾ? ನನಗೆ ಇಷ್ಟ ಇಲ್ಲ, ಸುಮ್ಮನೆ ದಾರಿ ಬಿಡಿ. ಅಲ್ಲ ರೀ, ಅಲ್ಲನೂ ಇಲ್ಲ ಏನೂ ಇಲ್ಲ, ಇಷ್ಟ ಇಲ್ಲ ಅಂತ ಹೇಳಿದ್ನಲ್ಲ, ಬಿಡಿ ದಾರಿನ. ರೀ ಆಕ್ಸಿಡೆಂಟ್. ಹ್ಞೂ ಇದೇ ಊರಾ ನಿಮ್ಮದು? ಎಲ್ಲಿ ಹೋಗ್ತೀರಾ? ಸಿಗ್ತೀರಾ? ಫಸ್ಟು ನಿಮ್ಮನ್ನಲ್ಲ, ನಿಮ್ಮ ಅಪ್ಪ ಅಮ್ಮನ ಇಂಪ್ರೆಸ್ ಮಾಡಬೇಕು. ಅವಾಗ ಅರ್ಧ ಕೆಲಸ ಆದಂಗೆ. ನಮ್ಮ ಅಪ್ಪ ಅಮ್ಮ ಎಷ್ಟು ಹುಡುಗಿ ತೋರಿಸಿದ್ರು ಯಾರೂ ಇಷ್ಟ ಆಗಿಲ್ಲ. ನೀವು ಇಷ್ಟ ಆಗಿದ್ದೀರಾ ಅಂದರೆ ನಿಮ್ಮಲ್ಲಿ ಏನೋ ಸ್ಪೆಷಲ್ ಗುಣ ಇದೆ, ತುಂಬಾ ಒಳ್ಳೆಯವ್ರಿ ನೀವು. ಜನ್ಮದಲ್ಲಿ ಮದುವೆ ಅಂತ ಆದರೆ ನಿಮ್ಮನ್ನೇ ಅಂತ ಡಿಸೈಡ್ ಮಾಡಿದ್ದೀನಿ. ಅವತ್ತು ಆಕ್ಸಿಡೆಂಟ್ ಆದ ದಿನ ನಿಮ್ಮ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ ದುಡ್ಡು ಕಿತ್ಕೊಳ್ಳೋಕೆ ನೋಡ್ತಿದ್ರು. ನೀವು ಆ ರೀತಿ ಮಾಡಿದೆ ನಿಮ್ದೇನೂ ತಪ್ಪಿಲ್ಲ ಅಂದ್ರಲ್ಲ, ಅಲ್ಲೇ ನನ್ನ ಮನ್ಸು ಗೆದ್ಬಿಟ್ರಿ. <laughs> Oh my god, what is this? ಏನು ಈ ರೀತಿ ಕನ್ಸು ಬೀಳ್ತು? ಛೇ, ನನ್ನ ಕನಸಲ್ಲಿ ಆಕ್ಸಿಡೆಂಟ್ ಹುಡುಗಿನ ನಾನು ಅವಳಿಂದ ಅಲಿತಿದ್ನ? ಓ ಮೈ ಗಾಡ್, ಏನಿದು ವಿಚಿತ್ರ ಕನಸು? ನಾನು ಅವಳಿಂದ ಸುತ್ತುತ್ತಾ ಇದ್ನ? ಅವಳಿಗೆ ಪ್ರಪೋಸ್ ಮಾಡಿದ್ನಾ? ಶೇ, ಏನಿದು? ಯಾವತ್ತೂ ಕನಸಲ್ಲಿ ಹುಡುಗಿನೇ ಬಂದಿಲ್ಲ, ಇವತ್ತು ಇವಳು ಕನ್ಸಲ್ಲಿ ಬಂದ್ಲಲ್ಲ. ಬೆಳಿಗ್ಗೆ ಸೀರೆ ಅಂಗಡಿಲಿ ಸಿಕ್ಕಿದ್ಲಲ್ಲ, ಅದಕ್ಕಿರಬೇಕು. ಅದು ಕನ್ಸಿಗೆ ಯಾಕೆ ಬರಬೇಕು? ಯಪ್ಪ, ಈ ಥರ ಕನಸು ಯಾವತ್ತೂ ಬಿದ್ದಿಲ್ಲ. ನಾನು ಆ ರೀತಿ ರೋಡಲ್ಲಿ ಅಷ್ಟು ಚೀಪಾಗಿ ನಡ್ಕೋತಿದ್ನ. ಛೇ ಛೇ, ಏನಿದು ಈ ರೀತಿ ಕನಸು ಬಿದ್ದಿದೆ? ಯಪ್ಪ, ಅವಳು ಹಿಂದೆ ಸುತ್ತಿ ಅವಳಿಗೆ ಪ್ರಪೋಸ್ ಮಾಡಿದ್ನ? ಯಪ್ಪ, ಇದೆಂಥ ಕನಸು? ಅವಳು ಯಾರು ಅಂತಲೇ ಗೊತ್ತಿಲ್ಲ. ಏನೋ ಎರಡು ಸಲ ಸಿಕ್ಕಿದ್ದಕ್ಕೆ ಈ ರೀತಿ ಕನಸು ಬೀಳೋದಾ? ನಾನು ಪ್ರಪೋಸ್ ಮಾಡೋ ರೀತಿ ಇದುವರೆಗೂ ಯಾವ ಹುಡುಗಿನೂ ನಂಗೆ ಇಷ್ಟ ಆಗಿಲ್ಲ. ಅಂಥದ್ರಲ್ಲಿ ನಾನೇ ಹಿಂದೆ ಅಲ್ದು ಪ್ರಪೋಸ್ ಮಾಡೋದಾ? ನೆವರ್. ಉಫ್, ಎಂಥ ಕನಸು ಬೀಳ್ತಪ್ಪ. ಯಾವತ್ತೂ ನನ್ನ ಲೈಫಲ್ಲಿ ಈ ರೀತಿ ಕನಸು ಬಿದ್ದಿಲ್ಲ. ಇದುವರೆಗೂ ಯಾವ ಹುಡುಗಿನೂ ನನ್ನ ಕನ್ಸಿಗೆ ಬಂದಿಲ್ಲ. ಈ ಹಳ್ಳಿ ಹುಡುಗಿ ಯಾಕೆ ನನ್ನ ಕನ್ಸಲ್ಲಿ ಬಂದ್ಲು?
ಏನ್ ಶರತ್, ನಿನ್ ಕನ್ಸಲ್ಲಿ ಹುಡುಗಿ ಬಂದಿಲ್ಲ? ಯಾರೋ ಅದು? ಅಯ್ಯೋ ಅದಕ್ಕೆ ಆ ಥರ ಏನಿಲ್ಲ. ನನ್ನ ಕನ್ಸಲ್ಲಿ ಯಾವ ಹುಡುಗಿ ಬರ್ತಾರೆ? ಇಲ್ವಲ್ಲ. ಏ ಕಳ್ಳ, ಸುಳ್ಳು ಹೇಳ್ಬೇಡ. ನನಗೆ ಕೇಳಿಸ್ತು, ಯಾವುದೋ ಹುಡುಗಿ ನಿನ್ ಕನ್ಸಲ್ಲಿ ಬಂದಿಲ್ಲ. ಯಾರೋ ಅವಳು? ನಿನ್ಗೆ ಯಾರ ಮೇಲಾದ್ರೂ ಲವ್ ಆಗಿದ್ಯಾ? ಹೇಳು, ಎಷ್ಟೇ ಕಷ್ಟ ಆದ್ರೂ ಅದೇ ಹುಡುಗಿ ಜೊತೆ ಮದುವೆ ಮಾಡಿಸ್ತೀವಿ. ಅತ್ತೆ ಮಾವನು ನಿನ್ ಬಗ್ಗೆನೇ ಯೋಚನೆ ಮಾಡ್ತಾರೆ, ನಿನ್ ಮದುವೆ ಬಗ್ಗೆನೇ ಯೋಚನೆ. ಯಾವ ಹುಡುಗಿನೂ ಒಪ್ತಾ ಇಲ್ಲ ಅಂತ. ನಿನ್ಗೆ ಯಾವುದೋ ಹುಡುಗಿ ಕನ್ಸಲ್ಲಿ ಬಂದಿದ್ದಾಳೆ ಅಂದ್ರೆ ಪಕ್ಕ ಲವ್ವೇ ಇರಬೇಕು. ಯಾರೋ ಅವಳು? ಅಯ್ಯೋ ಅದಕ್ಕೆ ಆ ರೀತಿ ಏನೂ ಇಲ್ಲ. ಒಂದಿನ ಯಾವುದೋ ಹಳ್ಳಿ ಮೇಲೆ ಹೋಗ್ತಿದ್ನಾ, ಒಂದು ಹುಡುಗಿ ತಲೆ ಸುತ್ತ ಬಿದ್ದೋಯ್ತು. ನಾನೇ ಆಕ್ಸಿಡೆಂಟ್ ಮಾಡಿದ್ನೇನೋ ಅಂತ ಅನ್ಕೊಂಡೆ ಅಷ್ಟೇ. ಆಮೇಲೆ ಇಲ್ಲ ಅಂತ ಅವಳು ಹೊರಟೋದ್ಲು. ಮತ್ತೆ ಇವತ್ತು ಅಮ್ಮಂಗೆ ಸ್ಯಾರಿ ತರೋಣ ಅಂತ ಹೋಗಿದ್ದೆ, ಸ್ಯಾರಿ ಅಂಗಡಿಲಿ ಸಿಕ್ಕಿದ್ಲು ಅಷ್ಟೇ. ಅಲ್ಲೂ ಏನು ಅಷ್ಟು ಮಾತಾಡಲಿಲ್ಲ. ಆದರೆ ಅದೇ ಹುಡುಗಿ ಕನ್ಸಲ್ಲಿ ಬಂದ್ಬಿಟ್ಟಿದ್ಲು. ಅದು ಏನು ಗೊತ್ತಾ ಅದಕ್ಕೆ, ಅವಳಿಂದೆ ಸುತ್ಕೊಂಡು <laughs> ನಾನು ಅವಳಿಗೆ ಪ್ರಪೋಸ್ ಮಾಡೋ ಥರ. Oh my god, very funny. ಹೌದಾ? ಏ ಹಂಗಿದ್ರೆ ಕಳ್ಳ, ನಿಂಗೆ ಗೊತ್ತಿಲ್ಲದೇನೆ ಹುಡುಗಿ ಮೇಲೆ ನಿಂಗೆ ಲವ್ ಆಗಿದೆ ಅನ್ಸುತ್ತೆ. ಅಷ್ಟು ಈಸಿಯಾಗಿ ಯಾರೂ ಕನ್ಸಲ್ಲಿ ಬರೋಕ್ಕಾಗಲ್ಲ. ಏ ಸುಮ್ಮನಿರಿ ಅದಕ್ಕೆ, ಆ ರೀತಿ ಏನಿಲ್ಲ. ಗೊತ್ತಾಗುತ್ತೆ ಬಿಡಪ್ಪ. ಸರಿ ಬಾ, ಕಾಫಿ ಕೊಡ್ತೀನಿ. ಹಾಂ ಬರ್ತೀನಿ ನಡೀರಿ ಅದಕ್ಕೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.